ದೇವರಿಗೆ ಸ್ತೋತ್ರವಾಗಲಿ. ಈ ದಿನದ ಧ್ಯಾನ ಭಾಗಕ್ಕಾಗಿ ಜ್ಞಾನೋಕ್ತಿಗಳು ಮೂರು ಆರನ್ನು ನಾವು ತೆಗೆದು ಧ್ಯಾನಿಸೋಣ. ಇದರಲ್ಲಿ in everything you do, in everything you do, ನೀನು ಏನೇ ಮಾಡಿದ್ರೂ ಕೂಡ ಪುಟ್ ಗಾಡ್ ಫಸ್ಟ್, ದೇವರನ್ನು ಮೊದಲನೇ ಸ್ಥಾನದಲ್ಲಿ ಇಡ್ರಿ. And He will direct you and crown your efforts with success. ನೀವು ಚಿಕ್ಕ ಕೆಲಸವಾದರೂ ಸರಿ, ದೊಡ್ಡ ಕೆಲಸವಾದರೂ ಸರಿ, ಏನೇ ಕೆಲಸ ಮಾಡಿದ್ರೂ ಕೂಡ ದೇವರನ್ನು ಮೊದಲನೇ ಸ್ಥಾನದಲ್ಲಿ ಇಡಿರಿ. ದೇವರನ್ನು ಮೊದಲನೇ ಸ್ಥಾನದಲ್ಲಿ ಇಡುವುದರಿಂದ ಅವರು ಏನು ಕೆಲಸ ಮಾಡಿದ್ರು ಅದಕ್ಕೆ ನಿಮ್ಮ ಕಷ್ಟಾರ್ಜಿತಕ್ಕೆ, ನಾವು ಮಾಡ್ತಿರುವ ಕಷ್ಟದ ಫಲಕ್ಕೆ ಒಂದು ದೊಡ್ಡ ಸಕ್ಸಸ್ಸನ್ನು ಕೊಡ್ತಾರೆ ಅಂಥೇಳಿ. ಉದಾಹರಣೆಗೆ ದಾವೀದನ ಹೆಂಡತಿ ಮಕ್ಕಳನ್ನು ಅವರು ಯುದ್ಧದಲ್ಲಿ ಬಂದು ಹೊರದೇಶದವರು ಅವರ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೂ ಕೂಡ, ಯುದ್ಧದಲ್ಲಿ ಎಲ್ಲವನ್ನು ಹೊತ್ಕೊಂಡು ಹೋದರೂ ಕೂಡ ದೇವರ ಪಾದದಲ್ಲಿ ಕುತ್ಕೊಂಡು ನಾನು ಹೋಗ್ಲೋ ಬೇಡ ಅಂತಾರೆ. ಅಂದರೆ ಅಷ್ಟು ದೇವರು ಅವ್ರನ್ನ ಮೊದಲನೇ ಸ್ಥಾನದಲ್ಲಿ ಇಟ್ಟಿರ್ತಾರೆ ದಾವೀದು. ಅದಕ್ಕೆ ದೇವರು ನನ್ನ ನನಗೆ ಮೆಚ್ಚುಗೆ ಆದವನು ಅಂತ ದೇವರು ಹೇಳ್ತಾರೆ. ಅದರಿಂದ ದಾವೀದನ ಹಾಗೆ ನಾವು ಕೂಡ ಚಿಕ್ಕ ವಿಷಯ ಆಗಲಿ ದೊಡ್ಡ ವಿಷಯ ಆಗಲಿ ಪ್ರತಿಯೊಂದು ಪ್ರಾರ್ಥನೆ ಮಾಡಿ ಮಾತ್ರನೇ ನಾವು ಕಾರ್ಯ ಮಾಡಬೇಕು. ಇನ್ನೊಂದು ಪ್ರಾರ್ಥನೆ ಮಾಡಿ ದೇವರ ಆಲೋಚನೆ ಪ್ರಕಾರ ನಡಿಬೇಕು. ಎರಡಿದೆ, ಒಂದು ಬಂದು ಪರ್ಮಿಷನ್ ಇದೆ, ದೇವರ ವಿಲ್, ಇಂಗ್ಲೀಷಲ್ಲಿ ಪರ್ಮಿಷನ್ will, ದೇವರಿಂದ ಬಲವಂತವಾಗಿ ತೆಗೆದುಕೊಳ್ಳುವುದು ಪರ್ಮಿಷನ್ನು. ದೇವರ ಚಿತ್ತ ವಿಲ್, ಅದು ನಾವು ಪ್ರಾರ್ಥನೆ ಮಾಡಿದಾಗ ದೇವರೇ ನಿನ್ನ ಚಿತ್ತವಿದ್ದರೆ ನಡೆಯಲಿ, ಇಲ್ಲದಿದ್ದರೆ ಬೇಡ ಅಂತ ಹೇಳುವಂಥದ್ದು ಇದೆ. ಏನೇ ಪ್ರೇಯರ್ ಮಾಡಿದ್ರೂ ಕೂಡ ನಾವು ತಂದೆ ಇದು ನಿನ್ನ ಚಿತ್ತವಿದ್ದರೆ ನಡೆಯಲಿ ಅನ್ನೋದು ಅದು ಸೇಫ್. ಒಂದು ಸಮಯ ದೇವರಿಗೆ ಚಿತ್ತವಿಲ್ಲದನ್ನು ನಾವು ಬಲವಂತ ಮಾಡಿ ತಗೊಂಡು ಮತ್ತು ಅದರಿಂದ ಕಷ್ಟಗಳನ್ನು ಅನುಭವಿಸೋದಕ್ಕಿಂತ ಇದು ಸೇಫ್. ಅದರಿಂದ ಪ್ರತಿಯೊಂದು ವಿಷಯದಲ್ಲಿ ಕೂಡ ನಾವು ಏನೇ ಮಾಡಿದ್ರೂ ಕೂಡ ಅದನ್ನು ದೇವರನ್ನ ಮೊದಲನೇ ಸ್ಥಾನದಲ್ಲಿಟ್ಟು ಪ್ರೇಯರ್ ಮಾಡಿ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ನಾವು ಆ ಕಾ ಆ ದಿನದ ಕಾರ್ಯಗಳನ್ನು ಮಾಡೋದಕ್ಕೆ ನಮ್ಮನ್ನು ನಾವೇ ಅರ್ಪಿಸಬೇಕು. ದೇವರಿಗೆ ಸ್ತೋತ್ರವಾಗಲಿ. ಈಗಿನ ಕಾಲದಲ್ಲಿ ದೇವರ ಚಿತ್ತಕ್ಕೆ ಒಪ್ಪಿಸ್ಕೊಡ್ತಿಲ್ಲ. ನಾನು ಕೂಡ ತಂದೆ, ನಾನು ಎಲ್ಲ ಬಾಗಿಲನ್ನು ತೆಗಿತೀನಿ ದೇವರೇ, ಎಲ್ಲದರಲ್ಲಿ ಒಳಗಡೆ ಹೋಗೋದಕ್ಕೆ ಇಷ್ಟಪಡ್ತೀನಿ, ಆದರೆ ಎಲ್ಲವನ್ನು ಮುಚ್ಚಾಕಿ ನಿನಗೆ ಯಾವುದು ಚಿತ್ತವಿದೆಯೋ, ಯಾವ ದಾರಿಯಲ್ಲಿ ನಾನು ಹೋಗ್ಬೇಕು ಆ ದಾರಿಯಲ್ಲಿ ನನ್ನನ್ನು ನಡೆಸು ಯೇಸುವೆ, ಎಲ್ಲ ದಾರಿಯಲ್ಲಿ ನಾನು ಹೋಗೋದಕ್ಕೆ ಆಸೆ ಪಟ್ಟರು ಕೂಡ ನಿನ್ನ ದಾರಿ ಏನಿದೆಯೋ, ನಿನ್ನ ಡೋರ್ ಯಾವುದು ನೀವು ಓಪನ್ ಮಾಡ್ತೀರೋ ಅದರಲ್ಲಿ ಮಾತ್ರ ಹೋಗೋದಕ್ಕೆ ಕೃಪೆ ಮಾಡಿರಿ. ಒಂದು ಸಮಯ ನಾನು ಬಲವಂತವಾಗಿ ಹೋಗೋದಕ್ಕೆ ಟ್ರೈ ಮಾಡಿದ್ರೆ ಅದನ್ನೆಲ್ಲ ಕ್ಲೋಸ್ ಮಾಡಿ, ಯೇಸುವೇ ನಿನ್ನ ನಾಮ ಮಹಿಮೆಗಾಗಿ ತಂದೆ ನೀನು ನನ್ನನ್ನು ಹೆಚ್ಚು ಉಪಯೋಗಿಸಿರಿ ಅಂಥೇಳಿ ನಾನೇನೇ ಮಾಡಿದ್ರೂ ಕೂಡ ಅದು ನಿನ್ನ ಮಹಿಮೆಗಾಗಿ ನಿನ್ನ ಚಿತ್ತವಾಗಿ ಇರಲಿ ಅಂಥೇಳಿ ಪ್ರಾರ್ಥನೆ ಮಾಡಿ ಮಾಡೋದಕ್ಕೆ ನಮ್ಮನ್ನು ನಾವೇ ಪ್ರಯತ್ನ ಪಡಬೇಕು, ಅದಕ್ಕೆ ಒಪ್ಪಿಸಿಕೊಡಬೇಕು. ಒಂದು ಉದಾಹರಣೆಗಳು ಈ ಕಾಲದಲ್ಲಿ ಹೇಳಬೇಕಂದ್ರೆ ರಿಲಿಜಿಯಸ್ ಕ್ರಿಶ್ಚಿಯನ್ ಅಧಿಕವಾಗಿದ್ದಾರೆ. ಅಂದರೆ ಹೆಸರಿಗೆ ಮಾತ್ರ ಕ್ರೈಸ್ತರು, ಆದರೆ ಸ್ಪಿರಿಚುವಲ್ನೆಸ್ ಇಲ್ಲ. ಒಬ್ಬರು ಟೆಸ್ಟ್ ಅಂತ ಹೇಳ್ಬಿಟ್ಟು ಚರ್ಚಿಗೆ ಹೋಗದಂಗೆ ಓದ್ ಓದ್ಕೊಂಡು ಹೋಗಿ ಟೆಸ್ಟ್ ಬರೆಯೋರು, ಎಕ್ಸಾಮ್ ಬರೆಯೋರು ಇದ್ದಾರೆ. ಆದರೆ ಪೂರ್ವಿಕದಲ್ಲಿ ನಮಗೆ ಆತ್ಮಿಕ ತಂದೆಗಳು ನಮಗೆ ಹೇಳ್ಕೊಟ್ಟಿದ್ದು ಯಾವ ರೀತಿ ಅಂತ ಹೇಳಿದ್ರೆ, ಪುಟ್ ಫಸ್ಟ್ ಗಾಡ್ ಅಂತ. ಅಂದರೆ ನೀನು ಪ್ರಾರ್ಥನೆ ಮಾಡು. ಆ ಪ್ರಾರ್ಥನೆ ಮಾಡಿದಾಗ ಮಾತ್ರನೇ ಆ ಟೆಸ್ಟಲ್ಲಿ ನೀನು ಏನು ಓದ್ತೀಯೋ ಅದು ಮೈಂಡಲ್ಲಿ ಇರೋದಕ್ಕೆ. ಒಂದು ದೇವರು ವಾರ ಪೂರ್ತಿ ಅವರ ಕಟ್ಟಳೆಗಳನ್ನು, ಆಜ್ಞೆಗಳನ್ನ ಪರಿಪಾಲಿಸೋದು. ವಾರ ಪೂರ್ತಿ ಒಂದು ಆರು ದಿನ ನೀನು ಇಷ್ಟ ಬಂದಂಗಿರು, ಒಂದು ಭಾನುವಾರದಲ್ಲಿ ಇಲ್ಲ ವಾರದಲ್ಲಿ ಒಂದು ದಿನ ಎರಡು ಅವರ್ ಆದರೂ ದೇವರ ಸನ್ನಿಧಾನದಲ್ಲಿ ಒಂದು ಸಭೆಯಾಗಿ ಸೇರಿ ದೇವ್ರನ್ನ ಆರಾಧನೆ ಮಾಡೋದು, ಸ್ತುತಿಸೋರು, ಅವ್ರ ವಾಕ್ಯ ಕೇಳಿ ಆತ್ಮಿಕದಲ್ಲಿ ಬೆಳೆಯೋದು. ಅವ್ರು ಏನೇ ಮಾತಾಡಿದ್ರು ಕೂಡ ಒಂದು ಐದು ನಿಮಿಷ ನಮಗೆ ಟೇಕ್ ಟೇಕ್ ಓವರ್ ಇರುತ್ತೆ. ಅಂದರೆ ಅವರು ಮುಕ್ಕಾಲು ಗಂಟೆ ವಾಕ್ಯ ಕೊಟ್ಟಾಗ ಅದರಲ್ಲೇ ಮೂರು ನಿಮಿಷ ಆದರೂ ಐದು ನಿಮಿಷ ಕಂಪಲ್ಸರಿಯಾಗಿ ನಾವೇನೋ ಅದನ್ನು ತಗೊಂಡು ಮನೆಗೆ ಹೋಗೋದು, ನಮ್ಮ ಜೀವಿತವನ್ನು ಪರಿವರ್ತನೆ ಮಾಡುವಂಥ ವಾಕ್ಯ ಅದರಿಂದ ಮಾತಾಡ್ತಾರೆ. ಅದರಿಂದ ಮೊದಲನೇ ಸ್ಥಾನವನ್ನು ದೇವರು ಏನು ಆಜ್ಞೆ ಮಾಡಿದ್ದರು, ಇದು ತಿನ್ನಬೇಡ ಅಂದರೆ ತಿನ್ನಬಾರ್ದು, ಈ ಸ್ವಭಾವ ಸೈತಾನ್ದು ಅದು ನಿನ್ನಲ್ಲಿ ಇರಬಾರ್ದು ಅಂದರೆ ಇರಬಾರ್ದು, ಅದಕ್ಕಾಗಿ ಹೋರಾಡಬೇಕು. ಮತ್ತು ಯೇಸು ಸ್ವಾಮಿ ಆಜ್ಞೆ ಕೊಟ್ಟಿದ್ದಾರೆ, ಆರು ದಿನ ನಿನ್ನ ಇಷ್ಟ ಬಂದಂಗೆ ಲೋಕದ ಕೆಲಸ ಮಾಡ್ತೀಯ ಇಲ್ಲ, ಸಂಘಕ್ಕೆ ದೇವರ ಟ್ವೆಂಟಿ ಫೋರ್ ಇಂಟು ಸೆವೆನ್ ದೇವರ ಐಕ್ಯತೆಯಲ್ಲೇ ಇರಬೇಕು, ಆದರೆ ಸಭೆಗೆ ಹೋಗುವಂತ ಅವರ ಆಜ್ಞೆಗಳನ್ನು, ಕಮ್ಯಾಂಡ್ಗಳನ್ನು ಪರಿಪಾಲಿಸೋದಿಲ್ಲ. ಪರಿಪಾಲಿಸಿದಾಗೆ ತಂದೆ ತಾಯಿಗಳಾಗಲಿ ಮಕ್ಕಳಾಗಲಿ, ನಾನು ಓದಬೇಕು, ಅದಕ್ಕೆ ನಾನು ಸಭೆಗೆ ಹೋಗೋದಕ್ಕೆ ನಾವು ಓದೋದಿದ್ರಲ್ಲಿ ಗಮನ ಸೆಳೀತಾರೆ. ಆಗ ಯೇಸು ಸ್ವಾಮಿ ಎಕ್ಸಾಮ್ ಟೈಮಲ್ಲಿ, ಟೆಸ್ಟ್ ಟೈಮಲ್ಲಿ ಓದೋದಕ್ಕೆ ಅವ್ರ ಮೈಂಡಲ್ಲಿ ಕುತ್ಕೊಳ್ದಂಗೆ ಮಾಡೋರು ದೇವರು ಶಕ್ತಿ. ಯಾಕಂದರೆ ಮೈಂಡನ್ನು ಸೃಷ್ಟಿ ಮಾಡಿದವರು, ಶರೀರವನ್ನು, ಅವಯವಗಳನ್ನ ಸೃಷ್ಟಿ ಮಾಡಿದವರು ದೇವರೇ. ಎಲ್ಲದಕ್ಕಿಂತ ದೊಡ್ಡದಾಗಿ ಅನಾರೋಗ್ಯ ಬರದಂಗೆ ಮಾಡೋ ಮಾಡ್ತಾರೆ ದೇವರು. ಸಡನ್ನಾಗಿ ಏನಾದರೂ ಅನಾರೋಗ್ಯ ಬಂದರೆ ಏನು ಮಾಡೋದು? ಏನೋ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಆಪತ್ತುಗಳಾಗ್ದಂಗೆ ಕಾಪಾಡು ಯಾರು ಯಾರು. ಎರಡನೇದಾಗಿ ಫ್ಯೂಚರು ದೇವರ ಕರದಲ್ಲಿ ಒಪ್ಪಿಸಿದಾಗ ಆ ಆ ಎಕ್ಸಾಮ್ ಬರೆಯೋದು, ಟೆಸ್ಟ್ ಬರೆಯೋದು ದೇವರ ಹಸ್ತದಲ್ಲಿ ಒಪ್ಪಿಸಿಕೊಟ್ಟು ಆ ಎರಡು ಅವರಲ್ಲಿ ಏನು ಓದಿ ಸಾಧಿಸ್ಬಿಡ್ತೀರ? ಏಳು ದಿನದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದೆ. ಅದರಲ್ಲಿ ಒಂದು ಟೂ ಅವರ್ ಚರ್ಚಲ್ಲಿ ಬಂದು ಕುತ್ಕೊಂಡು ಹೋಗೋದಕ್ಕಿಂತ, ಸಂಡೇ ಸ್ಕೂಲಲ್ಲಿ ಬಂದು ಕುತ್ಕೊಂಡು ಹೋಗೋದಕ್ಕಿಂತ, ಯೂತ್ ಮೀಟಿಂಗ್ ಬಂದು ಅಲೆಟ್ ಅಟೆಂಡ್ ಮಾಡಿ ಹೋಗೋದಕ್ಕಿಂತ, ಒಂದು ವಾರದಲ್ಲಿ ಟೂ ಅವರ್ಸ್ ದೇವ್ರಿಗೆ ಕೊಡೋದಕ್ಕಿಂತ ಅಲ್ಲಿ ಎಕ್ಸಾಮ್ ಅಂತ ಕೊಡ್ತಾರೆ. ಅಂದರೆ ಒಂದು ಉದಾಹರಣೆಯಾಗಿ ಈ ಎಕ್ಸಾಮ್ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ಪ್ರತಿಯೊಂದು ಮಕ್ಕಳಿರಲಿ, ತಂದೆ ತಾಯಿಗಳಿರಲಿ, ಅವರು ಪ್ರಾಮುಖ್ಯತೆ ಈ ಸಭೆಯಾಗಿ ಕೂಡಿ ಬರೋದು ಎಷ್ಟು ಆಶೀರ್ವಾದ ಇದೆ ಅಂದರೆ ಅವರ ಆಜ್ಞೆಗಳು, ಅದರಲ್ಲಿ ಫೆಲೋಶಿಪ್ಪು. ನಾವು ಲೋಕದಲ್ಲಿ ಆರು ದಿನ ಇರ್ತೀವಿ, ಅದು ಹಂಗೆ ಬಿಟ್ಟರೆ ಲೋಕದಲ್ಲೇ ನಾವು ಮುಳುಗೋಗ್ತೀವಿ. ಲೋಕದ ಯೋಚನೆಗಳು, ಬರೀ ಓದೋದಂದರೆ ಬರೀ ಓದೋದ್ರಲ್ಲೇ ಇರ್ತೀವಿ. ಒಂದೆರಡು ಅವರು ಮೈಂಡ್ ಫ್ರೆಶ್ನೆಸ್ಸಿಗೆ, ದೇವರ ಒಂದು ಸಮಾಧಾನಕ್ಕೆ, ವಾಕ್ಯಗಳಿಂದ ಆತ್ಮವನ್ನು ಮೈಂಡನ್ನು ಬಲಪಡಿಸ್ಕೊಳ್ಳೋದಕ್ಕೆ, ಫ್ಯೂಚರು ದೇವರ ಕರದಲ್ಲಿರೋದು, ಆಯುಸ್ ಕೊಡೋದು, ಆರೋಗ್ಯ ಕೊಡೋದು, ಪರಲೋಕ ರಾಜ್ಯ ನಮಗೋಗಿ ಇಟ್ಟಿದ್ದಾರೆ, ನಿತ್ಯ ಜೀವನ ಪಡೆಯೋದೆಲ್ಲ ದೇವರ ಕರದಲ್ಲಿದೆ. ಅದಕ್ಕೆ ಪ್ರಯಾಸ ಪಡಬೇಕು. ಅದನ್ನು ಬಿಟ್ಟು ಈ ಲೋಕಕ್ಕೆ ಮಗ್ನರಾಗಿ ಲೋಕಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಎಜುಕೇಷನ್ನೇ ಫಸ್ಟು, ಎಜುಕೇಷನ್ ಇದ್ದರೆ ನಿನ್ನನ್ನು ಮೇಲಕ್ಕೆ ಎತ್ತುತ್ತಾರಂತ. ಎಜುಕೇಷನ್ನು ಬೇಕು, ಇಲ್ಲ ಅಂತಿಲ್ಲ, ಆದರೆ ಫಸ್ಟ್ ಪ್ಲೇಸಲ್ಲಿ ದೇವ್ರನ್ನ ಇಡಬೇಕು. ಒಂದು ವೇಳೆ ಓದದೇ ಇದ್ರೂ ಅವರಿಗೆ ಅಜ್ಞಾನ ಕೊಟ್ಟು ಅವರಿಗೆ ಎಜುಕೇಷನ್ ಓದಿದಾಗ ಪಾಠಗಳು ಅವರಿಗೆ ಹೋಗದಂಗೆ ಮಾಡಿದ್ರು ಕೂಡ ದೇವರಿದ್ದರೆ ಅವ್ರು ಹೆಂಗೋ ಲಿಫ್ಟ್ ಮಾಡಿಕೊಂಡು ಯಾವುದೋ ಥರದಲ್ಲಿ ಅವ್ರನ್ನ ಉನ್ನತವಾದ ಸ್ಥಿತಿಗೆ ತರ್ತಾರೆ. ಆದರೆ ಎಜುಕೇಷನ್ನೇ ಮೇಲಕ್ಕೆ ಬರುತ್ತೆ, ದೇವರಿಗಿನ್ನ ಎಜುಕೇಷನ್ನೇ ಮುಖ್ಯ ಅಂದರೆ ಅದು ತಪ್ಪು. ಎಜುಕೇಷನ್ ನಡೆಸುತ್ತೆ, ಬಟ್ ಅದ್ರ ಜೊತೆಯಲ್ಲಿ ದೇವರಿರಬೇಕು. ಪ್ರಾರಂಭದಲ್ಲಿ ಎಜುಕೇಷನ್ ಅನ್ನೋದು ಪ್ರಾರಂಭವಾಗಿದ್ದೇ ಈ ಸತ್ಯವೇದ, ಈ ಪರಿಶುದ್ಧ ಗ್ರಂಥ, ಈ ಹೋಲಿ ಬೈಬಲನ್ನು ಓದೋದಕ್ಕೋಸ್ಕರನೇ. ಓದೋಕ್ಕೆ ಬರದೇ ಇದ್ದರೆ ಬೈಬಲ್ ಓದಿ ಅವರು ಆತ್ಮಿಕದಲ್ಲಿ ಬೆಳೆದು ಪರಲೋಕ ರಾಜ್ಯಕ್ಕೆ ಹೋಗದಂಗೆ ಆಗ್ತಾರಂತೇಳಿನೇ ಬೈಬಲೇ ಮೊದಲನೇ ಸಲ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಪ್ರಿಂಟ್ ಮಾಡಿ ಈ ಕ್ರೈಸ್ತರುಗಳು ಆ ಕಾಲದಲ್ಲಿ ಮಿಷನರಿಗಳಾಗಿ ಎಲ್ಲ ದೇಶದಲ್ಲಿ ದೇವರು ಅವ್ರನ್ನ ಸೇವೆ ಮಾಡೋದಕ್ಕೆ ಕಳಿಸಿದಾಗ ಅವರು ಅಜ್ಞಾನಿಗಳಾಗಿ ಮನುಷ್ಯರನ್ನ ತಿಂತ ಇಂಡಿಯಾದಲ್ಲೇ ಚಿಕ್ಕ ಮಕ್ಕಳಿಗೆ ಮದುವೆ ಮಾಡೋದು ಸಾಧ್ಯ ಅಂತ ಗಂಡ ಸತ್ತರೆ ಇವರು ಬದುಕಿರೋರನ್ನ ಅದರಲ್ಲಿ ಹಾಕಿ ಮಣ್ಣು ಮಾಡಿ ಉಣೋದು, ಬೆಂಕಿಯಲ್ಲಿ ಹಾಕಿ ಸುಡೋದು, ಇವತ್ತರ ಕಲಾಚಾರಗಳು. ಈ ರೀತಿಯಾದ ಕಲಾಚಾರಗಳೆಲ್ಲ ನೋಡಿ ವಿಲಿಯಂ ಕೇರಿ ಅವರು ಬಂದು ಇದೇನಿದು ಈ ಥರ ಇದೆಯಲ್ಲ ಅಂತ. ಯಾಕಂದರೆ ಅವರಿಗೆ ಇದು ತಪ್ಪಂತ ಹೆಂಗೆ ಗೊತ್ತಂದರೆ ಬೈಬಲ್ ಓದೋದ್ರಿಂದ, ಇವರಿಗೆ ಬೈಬಲ್ ಇಲ್ಲೋದ್ರಿಂದ ಈ ತಪ್ಪನ್ನು ಮಾಡ್ತಾ ಇದ್ದಾರೆ. ದಾಸಿ ಅಂಥೇಳಿ ಹೆಣ್ಮಕ್ಳನ್ನ ದೇವರಿಗಂತ ಬಿಟ್ಟುಬಿಟ್ಟು ಸ್ವಾಮೀಜಿಗಳು ಅವ್ರನ್ನ ಉಪಯೋಗಿಸೋದು, ಇಂಥವಾದ ರಕರಕವಾದ ಹೆಣ್ಮಕ್ಳಿಗೆ ಎಜುಕೇಷನೇ ಇಲ್ಲ. ಇದೆಲ್ಲ ಅಜ್ಞಾನದಿಂದ ಬಿಡುಗಡೆ ಆಗೋದಕ್ಕೆ ಎಜುಕೇಷನ್ ಅಂತ ತಂದಿತ್ತು, ಅದು ಬೈಬಲ್ ಓದೋದಕ್ಕೆ. ಈಗ ಏನಾಗಿದೆ ಅಂದರೆ ಎಜುಕೇಷನ್ನು ತಿಳುವಳಿಕೆ ಇದ್ದು ಬೈಬಲ್ ಓದ್ತಿದ್ರೆ ಸಾಕಂತ ಬಂದಿದ್ದು, ಈಗ ಎಜುಕೇಷನ್ ಹೊಂದಿದ್ರೆ ಸಾಕು, ದೇವರು ದೇವರೇನು ಬೇಕಾಗಿಲ್ಲ ಅಂತ. ಅದು ಒಂದು ನೀಡ್ ಅಷ್ಟೇ, ಹಣ. ಬಟ್ ಹಣ ಸಿಗುತ್ತೆ, ಕುಟುಂಬ ಎಲ್ಲಿ, ಸಮಾಧಾನ ಎಲ್ಲಿ, ಹೆಂಡ್ತಿ ಗಂಡ ಹೆಂಡ್ತಿಯಲ್ಲಿ ಐಕ್ಯತೆ ಇದೆಯಾ, ಮಕ್ಕಳು ವಿಧೇಯರಾಗ್ತಾ ಇದ್ದಾರಾ, ಪರಿಶುದ್ಧವಾದ ಬಾಳು ಬಾಳ್ತಾ ಇದ್ದಾರಾ, ಅಪ್ಪನ ಅಮ್ಮನ ಮಾತು ಕೇಳ್ತಾ ಇದ್ದಾರಾ? ನಾವು ಈ ಎಜುಕೇಷನ್ ಮಾಡಿ ಹಣ ಸೇರಿಸಿಡೋದ್ರಿಂದ ಮಕ್ಕಳು ಪಾಪದ ಲೋಕಕ್ಕೆ ಹೋಗ್ತಾ ಇದ್ದಾರೆ, ಅವರು ಶರೀರದ ಅಲಂಕಾರಕ್ಕೆ ಹೋಗ್ತಾ ಇದ್ದಾರೆ, ಕುಡಿಯೋದ್ರಲ್ಲಿ, ಪಾಪಗಳಲ್ಲಿ, ಡ್ರಗ್ಸ್ಗಳಲ್ಲಿ, ಈ ರಕವಾದ ಸಿಗರೇಟ್ಗಳಲ್ಲಿ, ಮದುವೆಗೆ ಮುಂಚೆ ವರ್ಜಿನ್ ಆಗಿರಬೇಕು. ಇದೆಲ್ಲ ಬೈಬಲ್ ಓದಿದ್ರೆ ಪರಿಶುದ್ಧಾತ್ಮನು ನಡೆಸ್ತಾರೆ. ಮದುವೆ ಆಗೋವರೆಗೂ ವರ್ಜಿನ್ ಆಗಿರಬೇಕು, ಮದುವೆ ಆದ ಮೇಲೆ ಪರಿಶುದ್ಧವಾಗಿ ಒಂದೇ ಗಂಡನಾಗಿ ಇರಬೇಕು. ಅವ್ರ ಜೊತೆಯಲ್ಲಿ ಪ್ರಾರ್ಥನೆಯಿಂದ ದೇವ್ರ ಚಿತ್ತ ಅಂತ ಹೇಳಿದ್ನಲ್ಲ, ದೇವ್ರನ್ನ ಮೊದಲನೇ ಸ್ಥಾನದಲ್ಲಿಟ್ಟಾಗ ಅವ್ರು ಕೊಡ್ತಾರೆ. ಅವ್ರ ಜೊತೆ ಒಂದು ನೆಮ್ಮದಿ, ಸಂತೋಷವಾದ, ಆನಂದವಾದ ಜೀವಿತ ಜೀವಿಸಿ ಪರಲೋಕದಲ್ಲಿ ಸೇರಬೇಕು. ಇದು ದೇವರ ಒಂದು ಉದ್ದೇಶ. ಈಗ ಬರೀ ಎಜುಕೇಷನ್ ಅಂತ ಹೇಳ್ಕೊಂಡು, ಈಗ ಅದಿದೆಯಾ, ಬರೀ ಎಜುಕೇಷನ್ ಅಂತ ಹೇಳ್ಕೊಂಡು ದೇವ್ರನ್ನ ಮೊದಲನೇ ಸ್ಥಾನ ಹಿಡ್ದಾಗೆ ಇವಾಗ ಎಜುಕೇಷನ್ ಜಾಸ್ತಿ ಆಗ್ತಾ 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 ಎಜುಕೇಷನ್ ಆಗ್ತಾ ಇದ್ದರೆ, ಇದಕ್ಕೆ ಮುಂಚೆ ಅನ್ಎಜುಕೇಟೆಡ್ ಆಗಿದ್ದವರು, ಕುಟುಂಬವನ್ನು ಚೆನ್ನಾಗಿ ನಡೆಸಿದವರು, ಈಗ ಎಜುಕೇಟೆಡ್ ಟೆಕ್ನಾಲಜಿ ಬೆಳೆದ ಮೇಲೆ ಕುಟುಂಬ ಚೆನ್ನಾಗಿ ತಾನೇ ಇರಬೇಕು. ಅದು ಹೆಂಗೆ ಕುಟುಂಬ ಬಂದು ಚೆನ್ನಾಗಿಲ್ಲ, ಕುಟುಂಬ ಬಂದು ಡೈವರ್ಸ್ಗಳು ಅಧಿಕ ಆಗ್ತಾ ಇದೆ. ಮುಂಚೆ ಮಕ್ಕಳು ಸುಮ್ಮನೆ ಏನಾದರೂ ಹೇಳಿದ್ರೆ ಸಾಕು, ಅವ್ರೇನೋ ಮಾಡ್ಕೊತಾರೆ, ಮನೆ ಬಿಟ್ಟು ಹೋಗ್ತಾರೆ, ಹೆದರಿಕೆ. ಈಗ ಆತ್ಮಹತ್ಯೆಗಳು ಅಧಿಕವಾಗ್ತಾ ಇದೆ. ಕುಟುಂಬದಲ್ಲಂತೂ ಸಮಾಧಾನ ಇಲ್ಲ, ತಂದೆ ತಾಯಿ ಮೇಲೆ ಪ್ರೀತಿ ಇಲ್ಲ, ಅವರನ್ನು ನೋಡ್ಕೊಳ್ಳೋದಿಲ್ಲ. ಹಣಕ್ಕಾಗಿ ಹಣ ಹಣ ಅಂತ ಹೇಳಿದ್ರಿಂದ, ಹಣದ ಮೇಲೆ ಆಸೆ ಇರೋದ್ರಿಂದ ಪ್ರೀತಿ ತಣ್ಣಗಾಗಿ ಅವರು ಕೂಡ ಡೆತ್ತಾದರೆ ಯಾವಾಗ ಸಾಯ್ತಾರೋ ಅಂತೇಳಿ ಕಾದ್ಕೊಂಡಿದ್ದು, ಹಣಕ್ಕಾಗಿ ಅಣ್ಣ ತಮ್ಮಂದರು ಆಸ್ತಿ ಪಾಸ್ತಿಗಾಗಿ ಒದ್ದಾಡ್ಕೊಂಡು ಕೇಸು ಗೀಸು ಅಂತ ಒದ್ದಾಡ್ತಿದ್ದಾರೆ. ಪಾಪದ ಸಂಬಳ ವೇದನೆ. ದೇವರನ್ನ ಮೊದಲನೇ ಸ್ಥಾನದಲ್ಲಿ ಇಡದ ಹಾಗೆ ಈ ಎಜುಕೇಷನ್ಗೆ ಕೊಡೋದಾಗಲಿ, ಲೋಕಕ್ಕೆ ಕೊಡೋದಾಗಲಿ, ಲೋಕದ ಕೆಲಸಕ್ಕೆ ಕೊಡೋದಾಗಲಿ, ಯೇಸು ಸ್ವಾಮಿ ಬಂದಾಗಲೂ ಕೂಡ ಮರಿಯ ಮಾರ್ತರು ನೀನು ಲೋಕದಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿದೆಯಾ, ಆದರೆ ಇವರಾದರೂ ದೇವರ ವಾಕ್ಯಕ್ಕೆ, ದೇವರ ಪಾದದಲ್ಲಿ ಕೂತು ವಾಕ್ಯ ಕೇಳಿ ಬಲಪಟ್ಟು ನಡೆಯೋದರಲ್ಲಿ, ಆತ್ಮಿಕದಲ್ಲಿ ಇರೋದಕ್ಕೆ ಇಷ್ಟಪಡ್ತಿದ್ದಾರೆ ಅಂತೇಳಿ ದೇವರು ಹೇಳ್ತಾರೆ ಮಾರ್ತಾ ಮರಿಯಳಿಗೆ. ಅದೇ ರೀತಿಯಾಗಿ ಒಬ್ಬರು ಲೋಕದ ಕೆಲಸ ಅಡಿಗೆ ಮಾಡೋದರಲ್ಲಿ ಬಿಸಿ, ತಿನ್ನೋದ್ರಲ್ಲಿ, ಒಬ್ಬರು ಬಂದು ದೇವರ ಪಾದದಲ್ಲಿ ವಾಕ್ಯವನ್ನು ಕೇಳಿ ಬಲಪಡೋದರಲ್ಲಿ, ಅದರಲ್ಲಿ ದೇವರು ಆ ವಾಕ್ಯ ಹೇಳೋದ್ರಲ್ಲಿ ದೇವರಿಗೇನೆ ಅಡಿಗೆ ಮಾಡ್ತಿದ್ದಾರೆ. ಅವರಿಗೆ ಶಾರೀರಿಕವಾದ ಊಟ ಬೇಕು, ಆದರೆ ಆ ಶರೀರಕ್ಕಿಂತ ಆತ್ಮಿಕ ಆಹಾರ ಮೊದಲನೇ ಸ್ಥಾನ ದೇವರಿಗೆ ಕೊಡಬೇಕಂದ್ರೆ ಸತ್ಯವೇದದಲ್ಲಿ ವಾಕ್ಯಗಳಲ್ಲಿ ಬಲಪಟ್ಟು ಪ್ರಾರ್ಥನೆಗಳಲ್ಲಿ ದೇವರ ಮಕ್ಕಳ ಜೊತೆಯಲ್ಲಿ ಐಕ್ಯತೆಯಲ್ಲಿ ಬೆಳಿಬೇಕು. ಒಂದು ಯವನಸ್ಥ ಎಷ್ಟೋ ಆಪತ್ತಿಂದ ಉಳಿಯಲ್ಲ ಅಂತ ಡಾಕ್ಟ್ರ್ ಹೇಳಿದ್ರು ಕೂಡ ಅವನ್ನ ದೇವರು ಪ್ರೇಯರ್ ಮಾಡೋದ್ರಿಂದ ಹೆಂಗೆ ಉಳಿಸಿ ಅವನು ಸ್ವಸ್ಥತೆ ಮಾಡಿ ಬಂದ್ರೆ, ಪ್ರಾರಂಭ ದಿನದಲ್ಲಿ ಸ್ವಲ್ಪ ಚೆನ್ನಾಗಿದ್ದ. ಮತ್ತು ಫ್ರೆಂಡ್ಸುಗಳು, ಹಳೆ ಫ್ರೆಂಡ್ಸ್ಗಳು ನೋಡಿದ ತಕ್ಷಣ ಅವನು ಎಳ್ಕೊಂಡು ಹೋಗ್ಬಿಟ್ರು. ಅವನ ಕೈಯಲ್ಲಿ ಕಂಟ್ರೋಲ್ ಸಿಗ್ತಾಯಿಲ್ಲ. ಆ ಟೈಮಲ್ಲಿ ಅವ್ರ ತಾಯಿಗೆ ಹೇಳಿದೆ, ಇವಾಗಲೇ ಒಳ್ಳೆ ಚಾನ್ಸು, ಅವನ ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ಚರ್ಚಿಗೆ ನಡೆಸ್ಬಿಡ್ರಿ, ಅವನ್ನ ಚರ್ಚಿಗೆ ನಡೆಸ್ರಿ. ಅಂದರೆ ಅವನ್ನ ಪ್ರಾರ್ಥನೆ ಮಾಡೋದು, ವಾಕ್ಯದಲ್ಲಿರೋದು, ದೇವರ ಮಕ್ಕಳ ಜೊತೆ ಹೊಸ ಹೊಸ ಫ್ರೆಂಡ್ಸುಗಳು ಪ್ರಾರ್ಥನೆ ಮಾಡೋರು, ಆತ್ಮಿಕದಲ್ಲಿ ನಡೆಸೋರು. ಆವಾಗ ಅವನ ಜೀವಿತ ಬದಲಾಗುತ್ತಂದರೆ ಬಿಟ್ಟರು. ಅವಾಗ ಹೇಳೋ ಮಾತು ಕೇಳಿಲ್ಲ. ಒಂದು ವರ್ಷಗಟ್ಟಲೆ ಕಾಲ ಇದ್ದ, ಆಮೇಲೆ ಅವನ ಕೈಯಲ್ಲಿ ಆಗ್ತಾಯಿಲ್ಲ. ಯಾಕಂದರೆ ಆ ಹಳೆ ಸೈತಾನ ಅವನ್ನ ಬಿಡೋದಿಲ್ಲ, ಎಳಿತತೆ. ಹೋಗ್ಬಿಟ್ಟ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮೊದಲನೇ ಸ್ಥಾನ ದೇವರಿಗೆ ಕೊಡುವಂತೆ ಕೃಪೆ ಮಾಡಿರಿ. ಯೇಸುವೇ, ಮೊದಲನೇ ಸ್ಥಾನದಲ್ಲಿ ನೀನು ನಿಂದ್ರಿಸುವಂತೆ, ಆಮೇಲೆ ಎಲ್ಲ ಎಜುಕೇಷನ್ ಆಗಲಿ, ಲೋಕದ ವಸ್ತುಗಳಾಗಲಿ, ಲೋಕದ ಕಾರ್ಯಗಳಾಗಲಿ, ಅಡುಗೆ ಆಗಲಿ, ಊಟಗಳಾಗಲಿ, ನಾವು ತೆಗೆಯೋ ತೀರ್ಮಾನ ಆಗಲಿ, ಮ್ಯಾರೇಜ್ ವಿಷಯದಲ್ಲಾಗಲಿ, ಇದು ಮನೆ ಜಾಗ ತಗೊಳ್ಳೋದು, ಮನೆ ಕಟ್ಟೋ ವಿಷಯಗಳಾಗಲಿ, ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು, ದೇವರಿಗೆ ಮೊದಲನೇ ಸ್ಥಾನ ಕೊಟ್ಟು, ದೇವರಿಗೆ ಇಷ್ಟವಾದದ್ದು ಪ್ರಿಯವಾದದ್ದು ಮಾತ್ರ ಮಾಡೋದಕ್ಕೆ ದೇವರು ಸಹಾಯ ಮಾಡಬೇಕಾಗಿ, ಲೋಕಕ್ಕೆ ಸಂಬಂಧಪಟ್ಟ ಕಾರ್ಯಗಳಿಂದ ಬಿಡುಗಡೆ ಹೊಂದಬೇಕಾಗಿ ಯೇಸುವೇ ನೀನು ಆ ರೀತಿ ಮಾಡೋದಕ್ಕಾಗಿ ಸ್ತೋತ್ರ. ನಮ್ಮನ್ನು ಪ್ರೇರೇಪಿಸು, ನಡೆಸು. ಫಸ್ಟ್ ದೇವರಿಗೆ ಕೊಡುವಂತೆ ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿದ ತಂದೆ, ಆಮೇನ್.